ಇದ್ದೀನಿ. ಅಂದರೆ ಒಂದು ಕಡೆ ರಾಜ್ಯ ಸರ್ಕಾರ ಒಂಥರ ನಿರ್ಭೀತವಾಗಿ ನಿಬಂಧನೆಗಳಿಲ್ಲದೆ ನಿರ್ಬಂಧಗಳಿಲ್ಲದೆ CBI ನುಗ್ಗಿಬಿಡ್ತಾ ಇತ್ತು, ಯಾವ ರಾಜ್ಯದಲ್ಲಿ ಬೇಕಾದ್ರೂ ನಾವು ತನಿಖೆ ಮಾಡಿಬಿಡ್ತೀವಿ ಅಂತ ಹೇಳಿ. ಅದಕ್ಕೀಗ ರಾಜ್ಯ ಸರ್ಕಾರ ಒಂದು ಕಡಿವಾಣವನ್ನು ಹಾಕಿದೆ. ಅಂದರೆ ಒಂಥರ ಈ ಹೈವೇನಲ್ಲಿ ಒಂದು ಚೆಕ್ ಪೋಸ್ಟ್ ಇಟ್ಟಂಗಿದು. ಹೈವೇನಲ್ಲಿ ಯಾವ ಗಾಡಿ ಬೇಕಾದರೂ ಹೋಗ್ತಾ ಇರಬಹುದು, ಬರ್ತಾ ಇರಬಹುದು ಅಂದಾಗ ಅದು ಲೆಕ್ಕಕ್ಕೆ ಬರಲ್ಲ. ಚೆಕ್ ಪೋಸ್ಟ್ ಇಟ್ಟಾಗ ನೀನು ಯಾರು, ಯಾಕೆ ಬಂದಿದ್ದೀಯಾ, ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೆಯಾ, ಏನು ಕತೆ ಅಂತ ಕೇಳಬಹುದಲ್ಲ, ಏನು ಉದ್ದೇಶಕ್ಕೆ ನೀನು ಎಂಟ್ರಿ ಆಗ್ತಾ ಇದೆ ಅಂತ ಕೇಳಬಹುದಲ್ಲ. ಆ ಥರ ಈಗ ರಾಜ್ಯ ಸರ್ಕಾರ ಏನು ಮಾಡಿದೆ, CBIಗೆ ಒಂದು ಚೆಕ್ ಪೋಸ್ಟನ್ನು ಇಡ್ತು. ಚೆಕ್ ಪೋಸ್ಟ್ ಇಟ್ಬಿಟ್ಟು ನೀನು ಒಳಗಡೆ ಬರಬೇಕಾದ್ರೆ ಸಕಾರಣವನ್ನು ಕೊಟ್ಟು ಒಳಗಡೆ ಬಾ, ಜೊತೆಗೆ ನೀನು ಸಕಾರಣವನ್ನು ನೀನು ಕೊಡಬಹುದು, ಆ ಕಾರಣವನ್ನು ನಾನು ಒಪ್ಪಬೇಕು, you have to convince me, ನನ್ನ ನೀನು ಕನ್ವಿನ್ಸ್ ಮಾಡಬೇಕು ಅಂತ ರಾಜ್ಯ ಸರ್ಕಾರ ಹೇಳಿ ಇವತ್ತು ದೆಹಲಿ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಆ್ಯಕ್ಟನ್ನು ವಾಪಸ್ ಪಡೆದುಕೊಳ್ತು. ನೇರಾನೇರವಾಗಿ ನಾನು ನುಗ್ಗಿಬಿಡ್ತೀನಿ, ಯಾವುದೋ ಕಾರಣ ಹೇಳ್ಕೊಂಡು ಬಂದುಬಿಡ್ತೀನಿ ಅಂದರೆ ಇನ್ನು ಮೇಲೆ ಬರೋಕ್ಕಾಗಲ್ಲ. ಈ ಒಂದು ನಿರ್ಧಾರ ಹೊಸ ಸರ್ಕಾರ ಬಂದು 1.5 ವರ್ಷ ಆದ ಮೇಲೆ ಈ ನಿರ್ಧಾರಕ್ಕೆ ಬಂದಿದ್ದಾರೆ. ಇದು ಕಾಕತಾಳೀಯವಾಗಿ ಅಂತ ಕನ್ಸಿಡರ್ ಮಾಡಿದ್ರೆ ಆ ಕಡೆ ಮುಡಾ ಕೇಸ್ನಲ್ಲಿ ಹೈಕೋರ್ಟ್ ಹೇಳೋಕ್ಕೂ, ಜನಪ್ರತಿನಿಧಿಗಳ ವಿಶೇಷ court ಸಿದ್ದರಾಮಯ್ಯ ಅವರ ವಿರುದ್ಧವಾಗಿ FIR ಹಾಕಿ ಅಂತ ಹೇಳೋದಕ್ಕೂ ಈ ನಿರ್ಧಾರಕ್ಕೂ ಒಂದು 24 ಗಂಟೆ ಅಥವಾ 48 ಗಂಟೆಗಳ ಕಾಲದ ಒಂದು ವ್ಯತ್ಯಾಸ ಮಾತ್ರ ಇಲ್ಲಿರೋದು. ತೀರಾ ಅವ್ರು ಯಾವತ್ತೋ ಹೇಳಿದ್ರು ಇವ್ರು ಯಾವತ್ತೋ ಮಾಡ್ತಾ ಇದ್ರು ಅಂತ ಹೇಳಕ್ಕೆ ಬರಲ್ಲ. ಸೊ what next sir? ಇದೀಗ ಹಾಗಾದರೆ ಇನ್ನು ಮುಂದೆ ಕೇಂದ್ರದ ವಿಶೇಷವಾಗಿ ಅತ್ಯಂತ ಪವರ್ಫುಲ್ ಎನ್ನುವ ಸ್ವಾಯತ್ತ ತನಿಖಾ ಸಂಸ್ಥೆ ಅಂತ ನಾವು ಕರಿತೀವಲ್ವಾ, ಇದು ಕರ್ನಾಟಕವೂ ಸೇರಿಸ್ಕೊಂಡ್ರೆ 11 ರಾಜ್ಯಗಳಲ್ಲಿ ಹಲ್ಲು ಕಿತ್ತ ಹಾವ ಇದು ಅಂತ. ಸಂಕೇತ್ ಸರ್, ಕೇಳಿಸ್ತಾ ಇದೆಯಾ?
ಕೇಳ್ತಾ ಇದೆ.
ಹಾಂ.
ಈಗ CBI ಅಧಿಕಾರ ವ್ಯಾಪ್ತಿಗೆ ಸಂಬಂಧಪಟ್ಟಂಗೆ ನಾವು ಮಾತನಾಡೋದಾದ್ರೆ, ಕೇಂದ್ರದ ಇಲಾಖೆಗಳು ಕರ್ನಾಟಕ ರಾಜ್ಯದಲ್ಲೂ ಸಾಕಷ್ಟುಗಳಿದಾವೆ, ಅದರ ಕೆಲಸ ಮಾಡ್ತಾ ಇದಾವೆ, ಅದರ ಕಾರ್ಯ ಚಟುವಟಿಕೆಗಳು ನಡೀತಾ ಇದಾವೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಸಂಬಂಧಪಟ್ಟಂಗೆ ಅವರೇನ್ ರಾಜ್ಯ ಸರ್ಕಾರದ ಪರವಾನಗಿ ತೆಗೆದುಕೊಳ್ಬೇಕಾಗಿಲ್ಲ, ಇದು ಒಂದು ಸ್ಪಷ್ಟತೆ.
ಕರೆಕ್ಟ್. ಹ್ಞೂ
ಮತ್ತೆ ಎಲ್ಲೆಲ್ಲೂ ಕೇಂದ್ರದ ಹಣ ಇರ್ತದೆ ಅಂದ್ರೆ ಕೆಲವೊಂದು ಪ್ರಾಜೆಕ್ಟ್ ಎಲ್ಲ ನಡೀತಾವೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಹಭಾಗಿತ್ವದಲ್ಲಿ ನಡೀತಾ ಇರ್ತವೆ.
ಹ್ಞೂ ಓಕೆ.
ಆ ಪ್ರಕರಣಗಳಲ್ಲಿ ಕೇಂದ್ರ ಸರ್ಕಾರದ ಅದರ ಫಂಡು ಇರುತ್ತೆ.
ಹ್ಞೂ
ಅಂತ ಕೇಸ್ಗಳಲ್ಲಿ ಕೇಂದ್ರ ಸರ್ಕಾರ ಅದರಲ್ಲಿ ತಮಗೆ ಸಂಬಂಧಪಟ್ಟಿರುವಂತ ಫಂಡಿಗೆ ಸಂಬಂಧಪಟ್ಟಂಗೆ ಏನಾದ್ರೂ ತನಿಖೆ ಮಾಡ್ಕೊಳ್ಳೋದಿತ್ತು ಅಂತಂದ್ರೆ ಅದು it is again standing on the creamy layer.
ಹ್ಞೂ ಹ್ಞೂ
Creamy layer ಅಂದ್ರೆ ಪರವಾನಗಿ ಪಡಿಬೇಕು ಅಥವಾ ಪಡಿಬಾರ್ದು ಅನ್ನೋ ವಿಚಾರಕ್ಕೆ ಬಂದಾಗ ಕೆಲವೊಂದ್ ಕಡೆ ಜಜ್ಮೆಂಟ್ಗಳು ಏನ್ ಹೇಳ್ತಾವ ಅಂತಂದ್ರೆ ಕೇಂದ್ರದ ಫಂಡ್ ಇದ್ರೂ ಕೂಡ ಅದರಲ್ಲಿ ರಾಜ್ಯ ಸರ್ಕಾರದ ಫಂಡ್ ಇರ್ತದೆ, ಅವರು ಒಪ್ಪಿಗೆ ಪಡಿಲೇಬೇಕು ಅನ್ನೋದು ಒಂದ್ ಕಡೆ ಹೇಳ್ತವೆ ಜಜ್ಮೆಂಟ್ಗಳು.
okay. ಹ್ಞೂ ಹ್ಞೂ
ಒಂದ್ ಕಡೆಗೆ ಏನ್ ಹೇಳ್ತಾರೆ ಅಂತಂದ್ರೆ ಕೇಂದ್ರದ ಫಂಡು ಇದ್ದಾಗ ಅದು ಫಂಡಿಗೆ ಸಂಬಂಧಪಟ್ಟಂಗೆ ತನಿಖೆ ಮಾಡ್ಕೊಳ್ಬಹುದು, ಆದ್ರೆ ಪ್ರಕರಣ ದಾಖಲಿಸಬೇಕಾದಾಗ ಅಥವಾ ಸ್ಟೇಟ್ ಗವರ್ಮೆಂಟ್ ಗೆ ಸಂಬಂಧಪಟ್ಟಂಗೆ ದಾಖಲಿಸಬೇಕಾದಾಗ ಎಲ್ಲಿ ಕನ್ಸೆಂಟ್ ಅನ್ನು ವಾಪಸ್ ತೆಗೆದುಕೊಂಡಿರ್ತಾರೆ ಅಲ್ಲಿ ಅವರ ಒಪ್ಪಿಗೆಯನ್ನು ಪಡೆದುಕೊಂಡೇ ದಾಖಲಿಸಬೇಕಾಗ್ತದೆ, ಇಲ್ಲ ಅಂದ್ರೆ ತನಿಖೆ ಮಾಡೋದಕ್ಕೆ ಬರೋದಿಲ್ಲ ಅನ್ನೋದು ಒಂದು.
ಹ್ಞೂ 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 ಹ್ಞೂ
ಎರಡು ಕಡೆ ಎರಡು ತರ ಜಜ್ಮೆಂಟ್ಗಳಿದಾವೆ ಕೋರ್ಟ್ಗಳದ್ದು.
ಹ್ಞೂ
ಹಾಗಾಗಿ ಈ ಅವರ ಅಧಿಕಾರ ವ್ಯಾಪ್ತಿ ಏನಿತ್ತಲ್ಲ, ಮೊದಲು ಆಕಾಶ, it was open to sky, ಅಂದ್ರೆ ಗಗನಕ್ಕೆ ಏನು ಓಪನ್ ಇತ್ತು ಆತರ ಈಗ ಉಳಿಲಿಲ್ಲ.
ಹ್ಞೂ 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 ಹ್ಞೂ
ಬಹಳಷ್ಟು ಅಂದ್ರೆ ಮೂಗುದಾನ ಅಂತ ನಾವು ಕರಿತೀವಿ.
ಹ್ಞೂ
ಅಂದ್ರೆ ಈ ಹಸುಗಳಿಗೆ, ಎತ್ತುಗಳಿಗೆ ಈ ಮೂಗಿಗೆ ಮೂಗುದಾನ ಅಂತ ಹಾಕ್ತಾರೆ.
ಹ್ಞೂ ಹ್ಞೂ
ಅಂದ್ರೆ ಅವನ್ನ ಹೋಗೋದಕ್ಕೆ ಬಿಟ್ಟಿರ್ತಾರೆ, ಯಾವ ರೀತಿ ಬೇಕು ಆ ರೀತಿ, ಬೇಕಾದಕ್ಕೆ ಎಳೆಯೋದಕ್ಕೆ ಕಂಟ್ರೋಲ್ ಇಟ್ಕೊಳ್ಳೋಕೆ ಮೂಗುದಾನ ಅಂತ ಇರುತ್ತೆ.
ಹ್ಞೂ ಹ್ಞೂ
ಹಂಗೆ ಆ ಮೂಗುದಾನವನ್ನ ಈಗ ಫಿಕ್ಸ್ ಮಾಡಿದ್ದಾರೆ ಸಿದ್ದರಾಮಯ್ಯನವರು ಅಂತ ನಾನು ಹೇಳ್ತೇನೆ, ಅವ್ರ ಸರ್ಕಾರ.
ಹ್ಞೂ ಹ್ಞೂ ಸರ್, ಇನ್ನೊಂದು ಕೇಂದ್ರದ ಫಂಡು ಇತ್ತು, ರಾಜ್ಯದ ಫಂಡು ಇತ್ತು ಅಂತ ಅಂದುಕೊಳ್ಳೋಣ. ಕೇಂದ್ರದ ಫಂಡು ಇದೆ, ರಾಜ್ಯದ ಫಂಡು ಇದೆ, ಒಂದು ಹಗರಣ ನಡೀತು ಅಂತ ಬರುತ್ತೆ ಯಾವುದೋ ಒಂದು ಇಲಾಖೆಗೆ ಸಂಬಂಧಪಟ್ಟಂತೆ. ಆಗ ಬಂದಾಗ ರಾಜ್ಯದ ಫಂಡಲ್ಲಿರ್ತಕ್ಕಂಥ ಹಣಕಾಸಿನ ಅಕ್ರಮ ನಡೆದಿದ್ದರೆ, ಭ್ರಷ್ಟಾಚಾರ ಆಗಿದ್ದರೆ ಅವಾಗ ರಾಜ್ಯನೇ ತನಿಖೆ ಮಾಡಿಕೊಳ್ಳುತ್ತೆ. ಕೇಂದ್ರದ ನಡೆದಿದ್ದರೆ CBI ಬೇಕಾದ್ರೆ ತನಿಖೆ ಮಾಡಿಕೊಳ್ಳಿ ಅಂತನಾ ಅದು, ಅಥವಾ ರಾಜ್ಯ ಮತ್ತು ಕೇಂದ್ರದ ಎರಡೂ ಫಂಡ್ ಇರೋ ಕಾರಣದಿಂದಾಗಿ ಕೇಂದ್ರ ಬೇಕಾದರೂ ಎನ್ಕ್ವೈರಿ ಮಾಡಬಹುದು ಅಂತನಾ ಅಂತ?
ಈಗ ರಾಜ್ಯ ಸರ್ಕಾರದ ಈಗ ನೋಡಿ, ಒಂದ್ 50% ಸೆಂಟ್ರಲ್ ಗೌರ್ಮೆಂಟ್, 50% ಸ್ಟೇಟ್ ಗೌರ್ಮೆಂಟ್ ಇತ್ತು ಅಂದ್ರೆ, ಸ್ಟೇಟ್ ಗೌರ್ಮೆಂಟ್ ಇಂಟ್ರೆಸ್ಟ್ ಏನಿದ್ರು 50%ಗೆ, ಸೆಂಟ್ರಲ್ ಗೌರ್ಮೆಂಟ್ ಇದ್ರು ಕೂಡ 50%ಗೆ.
ಹ್ಞೂ ಹ್ಞೂ
ಆ 50 ರೂಪಾಯಿಗೆ ಸಂಬಂಧಪಟ್ಟಂಗೆ ಏನಿರ್ತದೆ, 50%ಗೆ ಸಂಬಂಧಪಟ್ಟಂಗೆ ಏನಿರ್ತದೆ, ಕೇಂದ್ರ ಸರ್ಕಾರ ತನಿಖೆ ಮಾಡ್ಕೊಳ್ಳಿ, ಅವ್ಯವಹಾರ ಆಗಿದ್ರೆ ಅದ್ರ ಬಗ್ಗೆ ಅದನ್ನ ಪ್ರಕರಣ ದಾಖಲಿಸ್ಕೊಂಡು ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ಅವ್ರು 50 ರೂಪಾಯಿ ಹಾಕಿ 100 ರೂಪಾಯಿ ಬಗ್ಗೆ ತನಿಖೆ ಮಾಡ್ತೀವಿ ಅಂತಂದ್ರೆ ಅವ್ರ ಅಧಿಕಾರ ವ್ಯಾಪ್ತಿ ಬರೋದಿಲ್ಲ. ಇದು ಒಂದು.
ಓಕೆ. ಹ್ಞೂ
ಅದೇ ರೀತಿ ರಾಜ್ಯ ಸರ್ಕಾರನು ಕೂಡ ಇವ್ರು ಹಾಕಿದ್ದ 50 ರೂಪಾಯಿ ಅಥವಾ 50% ನಾವು 100 ರೂಪಾಯಿ ಬಗ್ಗೆ ಅಥವಾ 100% ಬಗ್ಗೆ ನಾವು ತನಿಖೆ ಮಾಡ್ತೀವಿ ಅಂತಂದ್ರೆ ಅವ್ರ ಅಧಿಕಾರ ವ್ಯಾಪ್ತಿ ಮೀರಿ ಮಾಡಿದ್ದು ಅಂತ ವಿಚಾರ ಅಂತ ಬರ್ತದೆ ಅಂತ ಒಂದು.
ಹ್ಞೂ ಓಕೆ.
ಇದು ಒಂದು. ಈಗ ಇದಕ್ಕೆ ಸಂಬಂಧಪಟ್ಟಂಗೆ ಅವ್ರ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸಹಭಾಗಿತ್ವದಲ್ಲಿ ಆದಾಗ ಕೆಲವೊಮ್ಮೆ ಏನಾಗ್ಬಿಟ್ಟಿರ್ತದೆ, ಟೋಟಲ್ ಪ್ರಾಜೆಕ್ಟ್ ಅಂತ ಹೋಗ್ಬಿಟ್ಟಿರುತ್ತೆ.
ಹ್ಞೂ ಹ್ಞೂ
ಅದರಲ್ಲಿ ಯಾರ ದುಡ್ಡು ಯಾವ ಜಾಗಕ್ಕೆ ಹೋಗಿದೆ, ಎಲ್ಲಿ ಖರ್ಚಾಗಿದೆ ಅಂತ ಹೇಳೋದು ಕಷ್ಟ ಆಗ್ಬಿಡ್ತದೆ ಸಹಭಾಗಿತ್ವ ಅಂತಿದ್ದಾಗ.
ಹ್ಞೂ
ಆದ್ರೆ ಆ ಸಂದರ್ಭಗಳನ್ನ ಇವರು ದುರುಪಯೋಗ ಪಡಿಸ್ಕೊಳ್ಳುವಂತ ಸಾಧ್ಯತೆಗಳಿರ್ತದೆ, ಕೇಂದ್ರದವರಾಗ್ಲಿ ಅಥವಾ ರಾಜ್ಯದವರಾಗ್ಲಿ.
ಹ್ಞೂ ಓಕೆ.
ರಾಜ್ಯದವರು ಈಗ ಕೇಂದ್ರ ಸರ್ಕಾರನ ಹಣಿಬೇಕು ಅಂತಂದಾಗ ಅಥವಾ ಅದರ ಅಧಿಕಾರಿಗಳನ್ನು ಹಣಿಬೇಕು ಅಂತಂದಾಗ, ಈಗ ಅವರೊಂದು 50 ರೂಪಾಯಿ ಕೊಟ್ಟಾಗ ಈ 50 ರೂಪಾಯಿ ಖರ್ಚಾಗಿದ್ದು ಅಥವಾ 50% ಖರ್ಚಾಗಿದ್ದು ಆ ಜಾಗದಲ್ಲಿ ಎಲ್ಲೆಲ್ಲಿ ಕೇಂದ್ರ ಸರ್ಕಾರದ ಕೆಲಸ ನಡೆದಿರ್ತದೆ ಅಲ್ಲಿ ಇದು ಎಲ್ಲ ಇದೆ ಅಂತ ತಿಳ್ಕೊಂಡು ಅವ್ರನ್ನ ಫಿಕ್ಸ್ ಮಾಡೋ ಸಾಧ್ಯತೆಗಳು ಇವ್ರಿಗೂ ಇರ್ತವೆ, ಅವರು ಅದೇ ರೀತಿ ಪರ್ಯಾಯವಾಗಿ ಇವ್ರಿಗೂ ಮಾಡುವಂತ ಸಾಧ್ಯತೆಗಳು ಇರ್ತಾವೆ.
ಹ್ಞೂ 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 ಹ್ಞೂ
ಬಟ್ ಇವೆಲ್ಲ ಕೂಡ ಜುಡಿಷಿಯಲ್ ಸ್ಕ್ರೂಟಿನಿಗೆ ಒಳಪಟ್ಟಿರುವಂತ ವಿಚಾರಗಳು.
ಹ್ಞೂ ಹ್ಞೂ
ಅಂದ್ರೆ ಏನೇ ಆದ್ರೂ ಕೂಡ court ಮುಂದೆ ಕೂಡ ಈಗ ಇವೆಲ್ಲ ಸಾಕ್ಷಿ ಸಮೇತ ಅದನ್ನ ತೋರಿಸಿ ಅವನ್ನ ಪರವಾನಗಿ ತೆಗೆದುಕೊಂಡು ಮುಂದುವರಿಬೇಕಾಗ್ತದೆ. ಪ್ರಯರ್ ಸ್ಯಾಂಕ್ಷನ್ ಬೇಕೇ ಬೇಕು ಅಂತ ಈಗ 17A ಬಂದಿದೆ.
ಓಕೆ.
ಬಟ್ ಇನ್ನೊಂದು ವಿಶೇಷ ಹೇಳ್ತಾ ಇರೋದು, 17A ಅಂತ ಏನ್ ಬಂತು, ಪೂರ್ವಾನುಮತಿ ಪಡೆಯಲೇಬೇಕು ಕಡ್ಡಾಯವಾಗಿ ಅಂತ ಏನ್ ಬಂತಲ್ಲ, ಇದು ಮೋದಿ ಗೌರ್ಮೆಂಟ್ ಬಂದ ನಂತರ ಬಂದಿರುವಂತ ವಿಚಾರ.
ಹ್ಞೂ ಹ್ಞೂ ಓಕೆ.
ಅಂದ್ರೆ ಇದು ಮೊದಲು ಇರ್ಲಿಲ್ಲ, ಕಡ್ಡಾಯವಾಗಿ ಪಡಿಲೇಬೇಕು ಅನ್ನೋದು ಏನಿತ್ತಲ್ಲ ಈಗ prevention of corruption act ಮೊದಲು ಇರ್ಲಿಲ್ಲ ಅದು.
ಹ್ಞೂ ಓಕೆ. ಹ್ಞೂ ಹ್ಞೂ okay. ಹ್ಞೂ
ಮೋದಿ ಸರ್ಕಾರ ಬಂದ ನಂತರ ಕಡ್ಡಾಯವಾಗಿ ಇದು ಪರವಾನಗಿ ಪಡೀಲೇಬೇಕು ಅಂತ ಏನ್ ಮಾಡಿದ್ರು, ಇದು ಅವ್ರಿಗೆ ಈಗ ಸದ್ಯಕ್ಕೆ ಎಲ್ಲೆಲ್ಲಿ ಬಿಜೆಪಿ ಸರ್ಕಾರ ವಿರೋಧ ಪಕ್ಷದಲ್ಲಿದೆ ಅವ್ರಿಗಿದು ಉರುಳಾಗಿದೆ ಅಂತ ನಾನು ಹೇಳಬಲ್ಲೆ.
ಹ್ಞೂ ಹ್ಞೂ.